ಹಿಂಗ ಬಾಯ್. ಬಾಯ್ ಮಾಡು.
ಬಾಯ್ ಬಾಯ್ ಉಮ್ಮಾ. ಇನ್ನೊಂದು.
ಇನ್ನೊಂದು ಉಮ್ಮ ಕೊಡು.
ಹ್ಞೂ.
ಬಾಯ್ ಫ್ರೆಂಡ್ಸ್. ಬಾಯ್.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೀವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಒಂದು ಬ್ಲಾಗ್ ನರಕ ಚತುರ್ದಶಿಯ ಒಂದು ಬ್ಲಾಗ್ ಆಗಿರ್ತೈತಿ. ಅವತ್ತಿನ ದಿವಸ ಏನೆಲ್ಲ ವಿಶೇಷ ಇತ್ತು ಈ ಬ್ಲಾಗ್ ಒಳಗೆ ನಿಮ್ಗೆ ನೋಡಕ್ಕೆ ಸಿಗ್ತೈತಿ ಸ್ನೇಹಿತರೆ. ಸೊ ಇದರೊಂದಿಗೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ನರಕ ಚತುರ್ದಶಿ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಸೋಮವಾರ ಮತ್ತು ಎರಕೊಳು ಹಬ್ಬ ಅಂತ ಕೂಡ ನಾವು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಅಂದ್ರೆ ಭಾನುವಾರ ನೀರು ತುಂಬುವ ಹಬ್ಬ, ಸೋಮವಾರ ಎರ್ಕೊಳ್ಳೋ ಹಬ್ಬ ಅಂತ ಹೇಳಿ. ಇವತ್ತಿನ ದಿವಸ ಕಾವೇರಿಗೇನು ರಜೆ ಇರಲಿಲ್ಲ, ಅದಕ್ಕೋಸ್ಕರ ಆಕಿ ಬೆಳಗ್ಗೆಲ್ಲ ಕ್ಲೀನಿಂಗ್ ಮುಗಿಸಿ ತಲೆ ಸ್ನಾನ ಮಾಡಿ ಪೂಜೆ ಕೂಡ ಮಾಡಿ ಹೋದ್ಲು ನೋಡ್ರಿ ಸ್ನೇಹಿತರೆ. ಮತ್ತು ಬೆಳಗ್ಗೆನೆ ನೋಡಿದ್ರಲ್ಲ, ಮಗ ಮತ್ತು ಆಕಾಶ್, ಆಕಾಶ್ನ ಮಗನೇ ಆಗಬೇಕು, ಕಾವೇರಿ ಅವ್ರ ತಮ್ಮ. ಅಂದ್ರೆ ಒಂದೆರಡು ದಿವಸದ ಹಿಂದೆ ಕಾವೇರಿ ಅವ್ರ ಮಮ್ಮಿ ಮತ್ತು ಅವ್ರ ತಮ್ಮ ಬಂದಿದ್ದರು. ಬಂದು ಅವ್ರ ತಮ್ಮನ ಇಲ್ಲೇ ಹಬ್ಬಕ್ಕೆ ಸಲುವಾಗಿ ಇಲ್ಲೇನ ಬಿಟ್ಟು ಹೋದ್ಲು ಅಕ್ಕ. ಅದಕ್ಕೋಸ್ಕರ ಆಕಾಶ ಬಂದಿದ್ದ. ಅವ್ರ ಅಕ್ಕದು ಬಂದಾಗ ಲಾಗ್ ತೊಗೊಳಕ್ಕೆ ನೆನಪಾಗಲಿಲ್ಲ ನನಗೆ. ಸೊ ಸಾಕಷ್ಟು ಜನ ಕೇಳ್ತಾನೆ ಇರ್ತೀರಿ, ಆಕೆ ಯಾಕೆ ಹೋಗಂಗಿಲ್ಲ, ಇಲ್ಲ ಅವ್ರು ಯಾಕೆ ಬರಂಗಿಲ್ಲ ಅಂತ ಹೇಳಿ. ಸೊ ಕಾವೇರಿ ಅಂತೂ ಹೋಗಿರಂಗಿಲ್ಲ ಬಿಡ್ರಿ, ಯಾಕಂದ್ರೆ ಆಕಿಗೆ ರಜೆ ಇರಂಗಿಲ್ಲ. ಬಟ್ ಅವ್ರು ಬಂದಿರ್ತಾರೆ, ಆ ಟೈಮಲ್ಲೇ ನನಗೆ ವಿಡಿಯೋ ತೊಗೊಳಕ್ಕೆ ಲಕ್ಷಣ ಬರಂಗಿಲ್ಲ ಅಂತ ಹೇಳ್ಬೋದು. ಅಕ್ಕ ಒಬ್ಬರು ಬಂದಿರ್ತಾರೆ. ಮತ್ತು ಹೇಳ್ದ ಹಾಗೆ ಡ್ಯೂಟಿಗೆ ಹೋಗಿದ್ಲಕ್ಕಿ. ಏನಾಯ್ತಪ್ಪ ಅಂತಂದ್ರೆ, ನನಗೆ ಸಂಡೇವರೆಗೇನು ನಾನೆಲ್ಲ ನನ್ನ ಒಂದು ಬಿಸ್ನೆಸ್ ಅದು ಆರ್ಡ್ರದ್ದು ರಿಲೇಟೆಡ್ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಅಂದರೆ ಹಿಂದಿನ ಗುರುವಾರದವರೆಗೆ ನಾನು ಏನು ಮಾಡಿದ್ದೆ, ಔಟ್ಸೈಡದೆಲ್ಲ Orders ಎಲ್ಲ Complete ಮಾಡಿದ್ದೆ. ಅಂದರೆ ಕೊರಿಯರ್ ಥ್ರೂ ಹೋಗುವಂಥ Orders ಎಲ್ಲನೂ Complete ಮಾಡ್ಕೊಂಡಿದ್ದೆ. Because ಹಬ್ಬದೊಳಗನ ರೀಚ್ ಆಗ್ಬೇಕಂತ ಹೇಳಿ ಮೊದಲನ ಅವನ್ನ ಕಳಿಸ್ಕೊಟ್ಟಿದ್ದೆ. 2-3 ದಿವಸ ಬೇಕೇ ಬೇಕು ಸ್ನೇಹಿತರೆ ರೀಚ್ ಆಗಲಿಕ್ಕೆ. ಹೀಗಾಗಿ ಆಮೇಲೆ ಶುಕ್ರವಾರ, ಶನಿವಾರ, ರವಿವಾರ ಏನೈತಿ ನಮ್ಮ ಲೋಕಲ್ ಕಸ್ಟಮರ್ದು ಅಥವಾ ನನ್ನ ಪ್ರೀತಿಯ ಸ್ನೇಹಿತರು ಏನು ಆರ್ಡ್ರ್ ಕೊಟ್ಟಿದ್ರು ಅವ್ರದ್ದೆಲ್ಲನೂ ನಾನು ಭಾನುವಾರದವರೆಗೇನು ಕ್ಲಿಯರ್ ಮಾಡ್ಕೊಂಡಿದ್ದೆ. ಇಷ್ಟೆಲ್ಲ ಮಾಡಿನೂ ಕೂಡ ನನಗೆ ನನ್ನ ಮನೆ ಲಕ್ಷ್ಮಿಗೆ ನೈವೇದ್ಯಕ್ಕೂ ಇಡಲಿಕ್ಕೂ ಕೂಡ ಕರ್ಚಿಕಾಯಿ ಉಳಿದಿರಲಿಲ್ಲ. ಹೀಗಾಗಿ ನಾನು ಏನು ಮಾಡಿದೆ, ಸೋಮವಾರ ದಿವಸ ಎಲ್ಲ ಕಾವೇರಿ ಎಲ್ಲ ಹೋದಾದ ನಂತರ ನಂದು ಸ್ನಾನ ಗೀನ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಆದ ನಂತರ ನಾನು ಲಕ್ಷ್ಮಿಗೋಸ್ಕರ ಕರ್ಚಿಕಾಯಿ ಮತ್ತು ಅಕ್ಕಪಕ್ಕದವ್ರಿಗೆಲ್ಲ ಸ್ವಲ್ಪ ಪಳಹಾರ ಕೊಡೋದಿರ್ತೈತಿ, ಅದಕ್ಕೋಸ್ಕರ ಕರ್ಚಿಕಾಯಿ ಇರಲಿಲ್ಲ, ಅದನ್ನೆಲ್ಲ ಮಾಡಿಕೊಂಡೆ. ಬಟ್ Orders ಅದೆಲ್ಲ ಸಂಡೇನ ಕಂಪ್ಲೀಟಾಗಿ ಮುಗಿಸ್ಬಿಟ್ಟಿದ್ದೆ, ನೈಟ್ವರೆಗೆ ಆಗಿತ್ತು. ಇನ್ನೊಂದು ಆರ್ಡ್ರ್ ಇಲ್ಲೇ ನಮ್ಮ ನಿಯರೆಸ್ಟ್ ಇತ್ತು, ಸಂಗೊಳ್ಳಿ ರಾಯನಗರ, ಅದನ್ನು ಮಂಡೇ ಮಾರ್ನಿಂಗು ಕೊಟ್ಟು ಕಳಿಸಿದ್ದೆ ನಾನು. ಸೊ ಹೀಗಾಗಿ ಸಂಡೇ ಮಟ್ಟ ಕ್ಲಿಯರ್ ಮಾಡಿಕೊಂಡು ಮಂಡೇ ನನಗೋಸ್ಕರ ಒಂದಿಷ್ಟು ಕರ್ಚಿಕಾಯಿ, ಹಾಗೆ ಅವಲಕ್ಕಿ ಇರಲಿಲ್ಲ, ಚೂಡ ಇರಲಿಲ್ಲ, ಹೇಳ್ದ ಹಾಗೆ ನೇಬರ್ಸ್ಗೆಲ್ಲ ಕೊಡಲಿಕ್ಕೆ ಅಂತ ಹೇಳಿ ಅದನ್ನು ಕೂಡ ಮಾಡಿಕೊಂಡೆ ಸ್ನೇಹಿತರೆ. ಅದನ್ನೆಲ್ಲ ಮಾಡ್ಕೊಂಡು ಆದ ನಂತರ ಮಧ್ಯಾಹ್ನ ಏನೈತಲ್ಲ ಇದ್ದಿದ್ದೆಲ್ಲ ಊಟ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದ್ರ ಜೊತೆಗೆ ಬೆಳಗ್ಗೆನ ಸ್ವಲ್ಪ ಮನೆಯೆಲ್ಲ ಅಲಂಕಾರ ಮಾಡಿದ್ವಿ. ಯಾವ ರೀತಿ ಎಲ್ಲ ಅಲಂಕಾರ ಮಾಡಿದ್ವಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರ್ರಿ ಸ್ನೇಹಿತರೆ. ಸೊ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಕಾಕ ಇರೋದ್ರೊಳಗನ ಎಲ್ಲ ಸ್ವಲ್ಪ ಬಾಗಲ್ದೆಲ್ಲ ಡೆಕೋರೇಷನ್ ಮುಗಿಸ್ಕೊಂಡಿದ್ವಿ. ಅದಾದ ನಂತರ ಸಾಯಂಕಾಲ ಟೈಮಿಗೆ ನೋಡ್ರಿ, ನಾನೇನು ಮಾಡಿದೆ, ಕಿಚನ್ ಕ್ಲೀನ್ ಮಾಡಿಕೊಂಡೆ, ಡೀಪ್ ಕ್ಲೀನ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಕಿಚನ್ ಸ್ಲ್ಯಾಬ್ ಆಗಿರ್ಬೋದು ಮತ್ತು ಸ್ಲ್ಯಾಬ್ ಹಿಂದ್ಗಡೆ ಆಗಿರ್ಬೋದು ಎಲ್ಲನೂ ಕೂಡ ಸಾಕಷ್ಟು Orders Complete ಮಾಡಿದ್ನಲ್ರಿ. ಹೀಗಾಗಿ ಎಣ್ಣೆ ಜಿಡ್ಡು ಎಲ್ಲನೂ ಭಾಳ ಆಗಿಬಿಟ್ಟಿತ್ತು. ಮತ್ತು ನಮ್ಮ ಒಂದು Orders ಗಡ್ಬಿಡಿ ಒಳಗೆ ಅದನ್ನ ಕ್ಲೀನ್ ಮಾಡ್ಕೊಳಕ್ಕಾಗಿರಲಿಲ್ಲ. ಮತ್ತು ಹೆಂಗೂ ಎಲ್ಲ Orders ಎಲ್ಲ Complete ಆಗಿ ಮುಗ್ದಿತ್ತು. ನಾಳೆ ಮತ್ತು ಮನೆಯೊಳಗೆ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಕೂಡ ಮಾಡ್ತೀವಿ. ಅದಕ್ಕೋಸ್ಕರ ನಾನೆಲ್ಲ ಇದನ್ನೊಂಚೂರು ಡೀಪ್ ಕ್ಲೀನ್ ಮಾಡಿಕೊಂಡೆ. ಸಾಯಂಕಾಲ ಒಂದು 4-5 ಗಂಟೆ ಸುಮಾರಿಗೆ ಎಲ್ಲನೂ ನೀಟಾಗಿ ಮಸ್ತಾಗಿ ಸೋಪ್ ಹಾಕಿ ಸ್ವಚ್ಛಗೆ ತೊಳೆದ್ಬಿಟ್ಟೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲನೂ ಕ್ಲೀನ್ ಮಾಡಿದ ಮೇಲೆ ಪಳ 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 ಅನ್ನಕತ್ತಿತ್ತು. ಅಡುಗೆ ಮನೆ ಸ್ಲ್ಯಾಬ್ ಆಗಿರ್ಬೋದು, ಆ ಕಡೆದೆಲ್ಲನೂ ಟೈಲ್ಸ್ ಎಲ್ಲನೂ ಆಗಿರ್ಬೋದು, ಮತ್ತು ಈ ಸೈಡ್ ಸ್ವಲ್ಪ ಸಿಂಕ್ ಕಡೆನೂ ಅಷ್ಟೇ ವಿಂಡೋದಾಗಿಂದು ಎಲ್ಲನೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಮತ್ತು ಇದೇನು ಬಾಜು ಒಂದು ರ್ಯಾಕ್ ಟೈಪ್ ಏನು ಹಾಕೀನಿ ಸಿಂಕ್ ಹತ್ರ, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಅದನ್ನು ಭಾಳ ದಿವಸ ಆಗಿತ್ತು ಕ್ಲೀನ್ ಮಾಡಿರಲೇನ ಎಲ್ಲ. ಮಾಡಿದರೆ ಎಷ್ಟು ಸ್ವಚ್ಛ ಅನ್ನಿಸ್ತೈತಿ, ಎಷ್ಟು ಖುಷಿ ಅನ್ನಿಸ್ತೈತಿ, ಮತ್ತು ಎಷ್ಟು ಫ್ರೆಶ್ ಫೀಲ್ ಅನ್ನಿಸ್ತೈತಿ, ಮತ್ತು ಇನ್ನೂ ಹೆಚ್ಚಿನ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ ಮನಸ್ಸು ಬರ್ತೈತಿ ಅಡುಗೆ ಮನೆ ಕ್ಲೀನ್ ಇತ್ತಂದರೆ. ಮತ್ತು ಇಷ್ಟೆಲ್ಲ ಮಾಡಿ ಇನ್ನೊಂದು ಏನು ರ್ಯಾಕ್ ತರಿಸಿದೆ ನೋಡ್ತಾ ಇರ್ಬೋದು, ಅದನ್ನು ಕೂಡ ಸೆಟ್ ಮಾಡಿಕೊಂಡೆ. ಇಲ್ಲೇ ಎಷ್ಟು ಸೆಲ್ಫು ಎಷ್ಟು ರ್ಯಾಕ್ ಆದ್ರೂ ಅಡುಗೆ ಮನೆಯೊಳಗೆ ಸಾಕಾಗಂಗಿಲ್ಲ ಅಂತಲೇ ಹೇಳ್ಬೋದು ನೋಡ್ರಿ. ಈ ರೀತಿಯಾಗಿ ಕಾಣಿಸ್ತಾ ಇತ್ತು, ನೋಡ್ತಾ ಇರ್ಬೋದು. ಮತ್ತು ಗ್ಯಾಸ್ ಮೇಲಿನೆಲ್ಲ ಸ್ಟ್ಯಾಂಡ್ಸ್ ಎಲ್ಲ ಅವನ್ನ ತೊಳಿಲಿಕ್ಕೆ ಇಟ್ಟೀನಿ, ಅವಿನ್ನೂ ತೊಳಿಬೇಕು, ಅವನ್ನೆಲ್ಲನೂ ಎತ್ತಿಟ್ಬಿಟ್ಟೀನಿ. ಯಾಕಂದರೆ ಈಗೇನೈತಲ್ಲ ಫಟ್ ಅಂಥೇಳಿ ಕೆಳಗಡೆದೆಲ್ಲನೂ ಕಸ ಗಿಸ ತೆಗೆದು ನಾನು ಫ್ರೆಶ್ ಅಪ್ ಆಗ್ತೀನಿ. ಅಷ್ಟು ಕಾವೇರಿ ಬಂದ್ಲಂದ್ರೆ ಮೊದಲೀಗ ದೀಪ ಹಚ್ಚಿ ಅವ್ರ ಮನೆಗೆ ಹೋಗಬೇಕು. ಬಂದ ಬಿಟ್ವಿ ನೋಡ್ರಿ. ಅಂದ್ರೆ ಕಾವೇರಿ ಬಂದ್ಲ, ಬಂದಾದ ನಂತರ ಫ್ರೆಶ್ ಅಪ್ ಆದ್ಲ. ಚಹಾ ಕೂಡ ಮಾಡಲಿಲ್ಲ ಇವತ್ತು ಸಾಯಂಕಾಲ, ಯಾಕಂದ್ರೆ ಲೇಟ ಆಗಿತ್ತು. ಮತ್ತು ಇನ್ನೂ ಲೇಟ್ ಆದ್ರೆ ಅವ್ವನ ಕಡೆ ಬೈಸ್ಕೋತೀವಿ ಅಂಥೇಳಿ ಬಂದ್ವಿ ನೋಡ್ರಿ ಸ್ನೇಹಿತರೆ. ನಾವು ಬರೋದ್ರೊಳಗೆ ನಮ್ಮ ತನು ನೋಡ್ರಿ ಯಾವ ರೀತಿ ಮಾಡತ್ತಾಳ.
ನಂದೆ.
ಫ್ರೆಂಡ್ಸ್.
ಅಲ್ಲ, ಹ್ಯಾಪಿ ದೀಪಾವಳಿ.
ಸೊ ಅವ್ರ ಮನೆಗೆ ಬಂದ್ವಿ ನೋಡ್ರಿ. ಬರೋದ್ರೊಳಗೆ ಅಂದ್ರೆ ಅತ್ತೆಯವರು ಬಂದು ಕುಂತಾರ, ಹಾಗೆ ದೊಡ್ಡಮ್ಮನೂ ಕುಂತಾರ ನೋಡ್ರಿ. ಉಷಾನು ರೆಡಿ ಆಗ್ಯಾಳ. ಏನಪ್ಪ ವಿಶೇಷ ಅವ್ರ ಮನೆ ಒಳಗೆ ಇವತ್ತಿನ ದಿವಸ ಅಂದ್ರೆ ನರಕ ಚತುರ್ದಶಿ ದಿವಸ ಏನು ವಿಶೇಷ ಇರ್ತೈತಿ ಅಂತಂದ್ರೆ ಅವ್ವಾರ ಮನೆ ಒಳಗೆ ಹಿರಿಯರ ಹಬ್ಬ ರೀ ಇವತ್ತು. ಬರಮ್ ಹಬ್ಬ ಅಂತ ಕೂಡ ಕರೀತಾರೆ. ಹಿರಿಯರ ಹಬ್ಬನ ಮಾಡ್ತಾರೆ ನೋಡ್ರಿ. ಸೊ ಅಪ್ಪಾಜಿ ನೋಡತ್ತೀರಿ, ಮಸ್ತಾಗೆ ರೆಡಿ ಆಗ್ಯಾರ ನೋಡ್ರಿ. ಮತ್ತು ಆರಾಮಾಗಿ ಇಷ್ಟು ಅವ್ರಿಗೆ ಅಡ್ಡಾಡಕ್ಕೆ ಆಕತ್ತಿದ್ದಿಲ್ಲ ಬಿಫೋರ್. ಭಾಳ ಅಂದ್ರೆ ಭಾಳ ವೀಕ್ನೆಸ್ ಆಗಿತ್ತು. ಈಗ ನೋಡ್ರಿ ಆರಾಮಾಗಿ ಅಡ್ಡಾಡಕತ್ತಾರು. ಆದರೆ ಯಾವಾಗಿದ್ರೂ ಇಷ್ಟು ವೀಕರಿ, ಇನ್ನೂ ವೀಕ್ ಆಗ್ಯಾರ ಅಂತಲೇ ಹೇಳ್ಬೋದು. ಬಟ್ ಫಿಟ್ ಆಗ್ಯಾರ ಮತ್ತು ಆರಾಮಾಗ್ಯಾರ. ಅದ ಒಂದು ಖುಷಿ ನೋಡ್ರಿ. ಬರ್ರಿ ಮಾತಾಡ್ಸುನಂತ ಅಪ್ಪಾಜಿಗೆ. ಆರಾಮದಿರೇನಪ್ಪ?
ಯಾರ್ ಫೋನ್
ನಾನು ನೋಡು ಒಂದ್ಸಲ ಗೊತ್ತಾಕೈತಿ.
ನಂದಿನಿ ನಂದಿನಿ.
ನೋಡೇನ್ ನೋಡೇನ್ ನೋಡೇನ್. ನಾನು ಹೆಂಗ್ ಹೊಡೆದೆ ಫೋಟೋ ಇಲ್ಲಿ ನೋಡಿ ಇಲ್ಲ, ಇಲ್ಲಿಂದ ಇಟ್ಟು ಹೊಡೆ.
ಯಾರು?
ಹೊಡಿ ಹೊಡಿ, ಪೂರ್ತಿ ಹೊಡಿ.
ಹಾಂ ತರುಣ, ಸರಿಪಾ. ಸೊ ಹಿರಿಯರ ಹಬ್ಬ ನೋಡ್ರಿ. ಅಂದ್ರೆ ನಮ್ಮ ತಂದೆಯವರ ತಾಯಿ ಮತ್ತು ತಂದೆ ಅಂತಲೇ ಹೇಳ್ಬೋದು. ನಮ್ಮ ಅಜ್ಜ ಅಜ್ಜಿಯವ್ರದ್ದು ಒಂದು ಹಿರಿಯರ ಹಬ್ಬನ ಮಾಡ್ತಾರೆ. ಈ ಹಬ್ಬಕ್ಕೆ ನಾನಾ ಬಗೆಯ ಈ ರೀತಿ ಎಲ್ಲನೂ ಮಾಡ್ತಾರೆ ನೋಡ್ರಿ. ಇದು ಪದ್ಧತಿ ಮೊದಲಿಂದನೂ ಮಾಡ್ಕೊಂಡು ಬಂದಂಥದ್ದು. ಸೊ ಪ್ರತಿ ವರ್ಷ ಇದೇ ರೀತಿ ಇರ್ತೈತಿ, ತಪ್ಪಂಗಿಲ್ಲ ಅಂತಲೇ ಹೇಳ್ಬೋದು. ಹಿರಿಯರ ಹಬ್ಬದ ದಿವಸ ಏನೆಲ್ಲ ಮಾಡ್ತಾರೆ ಅದನ್ನೆಲ್ಲ ಮಾಡಲೇಬೇಕು. ಮತ್ತು ತಪ್ಪದ ಅವ್ವ ಪ್ರತಿ ವರ್ಷ ಮಾಡೇ ಮಾಡ್ತಾಳೆ ನೋಡ್ರಿ. ಸೊ ಪೂಜೆ ಎಲ್ಲ ಆಗಿತ್ತು ನಾವು ಬರೋದ್ರೊಳಗೆ ಅಂತಂದ್ರೆ ಈಗ ನಾವು ಲೋಬಾನ್ ಹಾಕಕ್ಕೆ ಬಂದೀವಿ. ಅದಕ್ಕೆ ಮಗ ಎಲ್ಲ ರೆಡಿ ಮಾಡಕತ್ತಾನ ನೋಡ್ರಿ. ಮಗ ರೆಡಿಯಾಗಿ ಬಂದು ಕುಂತಾನ, ವಿಶ್ ಮಾಡತ್ತಾನ ನಿಮ್ಗೆ ಹ್ಯಾಪಿ ದೀಪಾವಳಿ ಫ್ರೆಂಡ್ಸ್ ಅಂತ ಹೇಳಿ. ಸೊ ಎಲ್ಲರಿಗೂ ಹ್ಯಾಪಿ ದೀಪಾವಳಿ ಸ್ನೇಹಿತರೆ. ಸೊ ನಾವು ತವ್ರ ಮನೆಗೆ ಹಿರಿಯರ ಹಬ್ಬಕ್ಕೆ ಬಂದೀವಿ ನೋಡ್ರಿ. ಈಗ ಬಂದು ನಮಸ್ಕಾರ ಮಾಡಿ ಹಿರಿಯರಿಗೆ ಲೋಬಾನ ಹಾಕಿ ಮತ್ತು ಅಡುಗೆ ಮಾಡಿರ್ತಾರೆ, ಊಟ ಮಾಡ್ಕೊಂಡನ ಹೋಗಬೇಕು, ಬಿಡುವಂಗಿಲ್ಲ. ನಾ ಅಂದೆ ಯಾಕೆ ಇದನ್ನೆಲ್ಲ ಇದು ಮಾಡಿದರೆ ಲೋಬಾನ ಅಷ್ಟು ಹಾಕಿ ಹೋಗ್ತಿದ್ವಲ್ಲ ಅಂಥೇಳಿ ಅವಾಗ ಫೋನ್ ಮಾಡಿದಾಗ ಹೇಳಿದೆ. ಅವ್ವ ಭಯಕತ್ಲು, ಯಾಕೆ ಹೊಸ ಹೊಸ ಪದ್ಧತಿಯನ್ನು ಮಾಡೋದು, ನಾವು ಪ್ರತಿ ವರ್ಷ ಊಟ ಮಾಡ್ತೀರಿಲ್ಲೋ, ಈಗ ಯಾಕೆ ಹಿಂಗಂದ್ರಿ ಅಂತಂದು.
ಇಲ್ಲ, ಸುಮ್ಮ ಮನ್ಯಾಗೂ ಅಪ್ಪಾಜಿಗೂ ಆರಾಮಿಲ್ಲ, ಯಾಕೆ ಸುಳ್ಳು ಇದನ್ನು ಮಾಡ್ಕೊಳ್ತೀರಿ, ಲೋಬಾನ್ ಹಾಕಿ ಹೋಗ್ಬಿಡ್ತಿದ್ವಲ್ಲ ಅಂತಂದೆ ನಾನು. ಬಟ್ ಬೈಸ್ಕೊಂಡೆ ಅಂತಲೇ ಹೇಳ್ಬೋದು ಆ ರೀತಿ ಹೇಳಿ. ಆಮೇಲೆ ಏನೈತಿ, ತಂಗಿನೂ ಬಂದು ನೋಡ್ರಿ. ಮಕ್ಕಳಂತೂ ಬಂದಿದ್ದರು ಮೊದಲೇನ. ಮಾಮಾರಿಗೆ ರಜೆ ಇರಲಿಲ್ಲ ಇವತ್ತು, ಮಾಮಾರು ಡ್ಯೂಟಿಗೆ ಹೋಗಿದ್ರು, ಹೀಗಾಗಿ ಅವ್ರ ನಂತರದಲ್ಲಿ ಬರ್ತಾರೆ. ಈಗ ನಾವೆಲ್ಲರೂ ಸೇರೇವಿ, ಈಗ ಮಕ್ಕಳ ಜೊತೆ ಸ್ವಲ್ಪ ಹರಟೆ ಹೊಡೆಯೋಣಂತ, ಆಮೇಲೆ ಏನೈತಿ ಊಟ ಮಾಡೋಣಂತ ಸ್ನೇಹಿತರೆ. ಮತ್ತು ನಿಮ್ಮ ಮನೆ ಒಳಗೆ ಯಾವ ರೀತಿ ಎಲ್ಲ ಪದ್ಧತಿ ಐತಿ, ಯಾವ ರೀತಿ ಎಲ್ಲ ಹಬ್ಬ ಆಚರಣೆ ಮಾಡ್ತೀರಿ, ನನ್ನ ಜೊತೆ ಕಮೆಂಟ್ಸಲ್ಲಿ ಸಿಂಪಲ್ಲಾಗಿ ಶೇರ್ ಮಾಡ್ಕೊಳ್ರಿ. ಮತ್ತು ಮೇನಾಗಿ ಯಾರೆಲ್ಲ ನನಗೆ Orders ಕೊಟ್ಟಿದ್ರಿ ಹಬ್ಬಕ್ಕೆ, ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಡಿಮೆನ. ಯಾಕಪ್ಪ ಅನ್ನೋದನ್ನು ನಿಮ್ಗೆ ಒಂದು ಬ್ಲಾಗ್ ಒಳಗೆ ಹೇಳ್ತೀನಿ. ಏನೇನೆಲ್ಲ ಆಯಿತು, ನೀವು Orders ಕೊಟ್ರಿ, ನಾ ಮಾಡಿದೆ, ಅದೆಲ್ಲ ಏನಾಯಿತು ಏನಿಲ್ಲ, ನನ್ನ ಬಿಸ್ನೆಸ್ಸದ್ದು ಈ ಒಂದು ಹಬ್ಬದ ಆರ್ಡರ್ಸದ್ದು ಏನೆಲ್ಲ ಆಯಿತು, ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ನಾನು ನಿಜವಾಗ್ಲೂ. ಯಾಕಂದ್ರೆ ಅದು ಒಂದು ನನ್ನ ಜೀವನದ ಒಂದು ದೊಡ್ಡ ಘಟ್ಟ ಅಂತಲೇ ಹೇಳ್ಬೋದು. ಎಷ್ಟು ಕಷ್ಟಪಟ್ರೂ ಏನೈತಿ ಅದರದ್ದು ಪ್ರತಿಫಲ, ನನಗದು ಉಪಯೋಗ ಆಯ್ತು ಉಪಯೋಗ ಆಗಲಿಲ್ಲೋ, ಯಾವ ರೀತಿ ಉಪಯೋಗ ಆಯಿತು, ನಿಜವಾಗ್ಲೂ ಅದನ್ನು ನಿಮ್ಗೆ ತಿಳಿಸ್ಲೇಬೇಕು. ಒಂದು ಸ್ಟ್ರಗ್ಲ್ ಅಂದ್ರೆ ಹೆಂಗೆ ಇರ್ತೈತಿ ಜೀವನ, ಜೀವನ ಅಂದ್ರೆ ಯಾವ ರೀತಿ ಇರ್ತೈತಿ, ಯಾವ ರೀತಿ ಏರು ಇಳಿತ ಯಾವ ರೀತಿ ಎಲ್ಲ ಇರ್ತೈತಿ, ಮತ್ತು ನಾವು ಅಂದ್ಕೊಳ್ಳೋದು ಒಂದು ಅದು ಆಗೋದೊಂದು ಯಾವ ರೀತಿ ಎಲ್ಲ ಆಗ್ತೈತಿ ಅನ್ನೋದನ್ನು ಕೂಡ ತಿಳಿಸ್ತೀನಂತ. ಅಂದರೆ ಯಾವುದೂ ನಮ್ಮ ಕೈಯಲ್ಲೇ ಇಲ್ಲ ಅಂತ ಹೇಳಿ ನಾವು ಸುಮ್ಮನೆ ಅಂದ್ಕೊಳ್ತಾ ಕೂಡೋದು ಅಷ್ಟೇನ. ಬಟ್ ಅದೆಲ್ಲ ಮೊದಲ ಡಿಸೈಡ್ ಆಗಿಬಿಟ್ಟಿರ್ತೈತಿ, ಯಾವುದು ಹೇಗೆ ಅಂತ, ಯಾವ ಟೈಮಿಗೆ ಏನಾಗಬೇಕು, ಅದು ಎಲ್ಲಿ ಸೇರಬೇಕು, ಯಾರಿಗೆ ಸೇರಬೇಕು, ಯಾವ ಕೆಲಸ ಆಗಬೇಕು, ಯಾವ ಕೆಲಸ ಆಗಬಾರ್ದು, ಎಲ್ಲನೂ ಕೂಡ ಡಿಸೈಡ್ ಆಗೇ ಇರ್ತೈತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನನಗೀಗ ಅದು ನನ್ನ ಜೀವನದೊಳಗೆ ಅದು ಪದೇ ಪದೇ ಆಗ್ತಾನೆ ಐತೆ ಅಂತ ಹೇಳ್ಬೋದು. ಯಾಕಂದ್ರೆ ನಾ ಅಂದ್ಕೊಂಡಿದ್ದಿದ್ದುವರೆಗೇನು ಅಂದ್ಕೊಂಡಿದ್ದ ತಕ್ಷಣ ಹೌದಪ್ಪ ಆಯಿತು ಅಂದಿದ್ದಿಲ್ಲನೇ ಇಲ್ಲ. ಮೊದಲಿಗೆ ಜೀವನದ ಸುಖ ಅಂತಲೂ ಇಲ್ಲ ಇಲ್ಲ, ಅದು ನಿಮ್ಗೆಲ್ಲರಿಗೂ ಗೊತ್ತನ ಐತಿ. ಇದ್ದವ್ರ ಜೊತೆನೇ ಚೆನ್ನಾಗಿ ಖುಷಿ ಖುಷಿಯಾಗಿ ಚೆಂದಾಗಿ ಇರ್ಬೇಕು ಅನ್ನೋದು ಒಂದು ಇದ್ರ ಮೇಲೆನ ಹೊಂಟೇನಿ ನಾನು. ನಂದು ಅದ ಜೀವನ ಅಂತ ಅಂದ್ಕೊಂಡನ ಹೊಂಟೀನಿ. ಬಟ್ ಅದರಲ್ಲೂ ಒಂದು ನೆಮ್ಮದಿ ಇಲ್ಲ, ಒಂದು ಸ್ಥಿರ ಇಲ್ಲ, ಒಂದು ಖುಷಿ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾವೊಂದು ಅಂದ್ಕೊಂಡ್ರೆ ಅದು ಇನ್ನೂ ಏನೋ ಒಂದು ಆಗ್ತೈತಿ. ಕಷ್ಟದ ಮೇಲೆ ಕಷ್ಟ, ಯಾವ ರೀತಿ ಅದನ್ನು ಬಗೆಹರಿಸ್ಕೊಳ್ಬೇಕು ಅನ್ನೋದನ್ನು ಗೊತ್ತಾಗೋಲ್ತು. ಒಟ್ಟು ಇನ್ನೂ ಮುಗಿವಲ್ತಂತಲೇ ಹೇಳ್ಬೋದು. ನನ್ನ ಇಚ್ಛೆಯಂತೆ ನಾನು ಬದುಕಬೇಕು ಖುಷಿಲಿ ಅನ್ನುವಂಥ ಒಂದು ಇನ್ನೂ ಟೈಮ ಬಂದಿಲ್ಲ ಅಂತ ಹೇಳ್ಬೋದು. ಕಾಯ್ತಾನೆ ಇದ್ದೀನಿ, ಅದು ದೇವ್ರು ಯಾವಾಗ ಅದನ್ನು ಕಲ್ಪಿಸ್ತಾನೋ ಗೊತ್ತಿಲ್ಲ. ಬಟ್ ಅದನ್ನು ನೀಗಿಸುವಷ್ಟು ಶಕ್ತಿ ಯಾವಾಗ ಬರ್ತೈತೆ ಅಂದರೆ, ಈಗ ನೀವು ಎಲ್ಲರೂ ನನಗೆ ಹಬ್ಬಕ್ಕೆ Orders ಕೊಟ್ಟರೆ ಅದರಿಂದ ಒಂದು ನನ್ನನ್ನು ಒಂದು ಕೆಲಸ ಆಯ್ತು ಅಂತಲೇ ಹೇಳ್ಬೋದು.
ಸ್ನೇಹಿತರೆ ನೋಡ್ರಿ, ಊಟ ಮಾಡ್ತಾ ಇದ್ದೀವಿ. ತಮ್ಮನೂ ಡ್ಯೂಟಿಗೆ ಹೋಗಿದ್ದ ರೀ, ಡ್ಯೂಟಿ ಇತ್ತು ಅವನದು ನೈಟ್ ಶಿಫ್ಟ್. ಸೊ ಹೀಗಾಗಿ ಅವನು ಕೂಡ ಡ್ಯೂಟಿಗೆ ಹೋಗಿದ್ದ. ನಾವು ಅಷ್ಟೇ ಈಗ ಊಟ ಮಾಡ್ತಾ ಇದ್ದೀವಿ. ಊಟಕ್ಕೆ ಇವತ್ತು ಹೋಳಿಗೆ ಇರ್ತೈತೆ ರೀ. ಹೋಳಿಗೆ ಹಾಗೇನ ನಾನಾ ಬಗೆಯ ಏನು ಹೊರಕ್ಕೆ ಹೋಳಿಗೆ, ಕರ್ಚಿಕಾಯಿ, ಬುಡ್ಡಿ ಹೋಳಿಗೆ ಈ ಥರ ಎಲ್ಲ ಮಾಡಿರ್ತಾರೆ. ಸಾಕಷ್ಟು ಸ್ವೀಟ್ ಐಟಮ್ಸ್ ಇರ್ತೈತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮಾಮೂಲಿಯಾಗಿ ಬದ್ನಿಕಾಯಿ ಪಲ್ಯ, ಹೆಸ್ರು ಕಾಳು ಪಲ್ಯ ಮಾಡಿದರು, ಚಪಾತಿ ಮಾಡಿದರು. ಮತ್ತು ಏನಪ್ಪ ಅಂದ್ರೆ ಕಟ್ಟಿನ ಸಾಂಬಾರು, ರೈಸು, ಸಂಡಿಗೆ ಎಲ್ಲನೂ ಇತ್ತು. ಸೊ ನೋಡ್ತಾ ಇರ್ಬೋದು, ಕಾವೇರಿ ಮತ್ತು ಚಿನ್ನು ಊಟಕ್ಕೆ ಕೊಡಕತ್ತಾರ. ಮತ್ತು ಊಟಕ್ಕೆಲ್ಲ ತಯಾರಿ ಉಷಾ ಮಾಡಕತ್ತಾಳು. ನಾವೆಲ್ಲರೂ ಊಟಕ್ಕೆ ಕುಂತೀವಿ ನೋಡ್ರಿ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣಂತ. <laughs> ಈ ರೀತಿಯಾಗಿ ಹಿರಿಯರ ಹಬ್ಬ ಸೆಲೆಬ್ರೇಷನ್ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದ್ವಿ. ಸೊ ನೈಟ್ ವ್ಯೂ ತೋರ್ಸಕತ್ತೀನಿ, ಕೆಳಗಡೆ ಇಂತ್ರ ಮನೆ ಹೆಂಗೆ ಕಾಣಿಸ್ತೈತೆ ಅಂತೇಳಿ ನೋಡ್ತಾ ಇರ್ಬೋದು. ಲೈಟಿನ ಕಂಬನೂ ಬೀದಿ ದೀಪ ಅಂತಾರಲ್ಲ, ಅದು ನಮ್ಮ ಮನೆ ಮುಂದೆನೇ ಐತಿ. ಸೊ ಅದ್ರದ್ದು ಬೆಳಕು ಅನ್ಬೋದು. ಮತ್ತು ನಾವು ಕೂಡ ಒಂದಿಷ್ಟು ಲೈಟಿಂದ ಸರಗಳು ಹಾಗೆ ಆಕಾಶ ಬುಟ್ಟಿ ಎಲ್ಲನೂ ಹಾಕೀವಿ. ಸೊ ಈ ರೀತಿಯಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಮತ್ತು ಏನು ಮೇನ್ ಏನಪ್ಪ ಅಂದ್ರೆ ಒಂದು ದೀಪ ನಿಲ್ಲೋದಿಲ್ಲ ರೀ ನಮ್ಮ ಮನೆ ಮುಂದೆ. ಎತ್ತರಕ್ಕಾಗೋದ್ರಿಂದ ಗಾಳಿ ಅಂತೂ ವಿಪರೀತ ಬರ್ತೈತಿ. ಎಷ್ಟು ಪನತಿ ಹಚ್ಚಿಟ್ರು ಒಂದು ಪನತಿ ಒಂದು ಸೆಕೆಂಡ್ ನಿಲ್ಲಂಗಿಲ್ಲ ರೀ. ಎಷ್ಟು ಹಚ್ಚಿದ್ರು ಅಷ್ಟೇನ. ಅದಷ್ಟು ಇದ್ದಿದ್ರೆ ಇನ್ನೂ ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತಾ ಇತ್ತು.